ಹೇಗೆ ಏರೆ ಅಂಗಿದೆ ಬೇರ ಏರೆ ಮದ್ಮೆ ಅಂದ. ತೋರಿಸ್ಬೇಕಿಲ್ಲಿ, ತೋರಿಸಿ. ನಾಚಿಕೆ ಆಯ್ತು, ನಾಚಿಕೆ ಆಯ್ತು. ಅಲ್ಲೆಲ್ಲಿ ಹೋದ ತೋರಿಸು.
ಹೋಗಿಲ್ಲ.
ಹ? ಎಂತ ಎಂತ ಅಲ ಅಲಗಾಡ್ತಾ ಉಂಟಾ? ತೋರ್ ಮತ್ತೆ ಇಲ್ಲಿ ಎಂತ ಮಾಡುದು? ಹಾ? ಕೂಲಿದುಗ ಕೂಲಿದುಗ. ಎಂತ ನಾಚಿಕೆ ಆಗುದು?
ಅದು ಫೋಟೋ ತೆಗಿಯುವಾಗ ಅಷ್ಟೇ.
ಚಡ್ಡಿ ಡಿಯಾನ್ ಒಂದು ನೋಡಯ್ಯ ಅವಳು.
ಅರಳದ ಮಲ್ಲಿಗೆ ನಗುತ್ತಿದೆ ಮೆಲ್ಲಗೆ.
ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Hello guys, welcome back to Mister Mad Talent YouTube channel. ಮೊನ್ನೆ ನೋಡಿರ್ಬೋದು ನೀವು ಶಾಲೆಯಲ್ಲಿ ಯಾವ ಥರ ಎಲ್ಲ ಕ್ಯಾಂಪ್ ನಡೀತಾ ಇತ್ತು, ಮಕ್ಕಳೆಲ್ಲ ಯಾವ ಥರ ಎಲ್ಲ ಸ್ಟಡಿ ಮಾಡ್ತಾ ಇದ್ರು ಅಂತ. ಸೊ ಇವತ್ತು ಕೂಡ ಹೋಗ್ತಾ ಇದ್ದೇನೆ ನಾನು. ಆ, ಸ್ವಲ್ಪ ಕೂದಲೆಲ್ಲ ಕಟ್ಟಿ ಚಂದ ಇದೆ, ಸ್ವಲ್ಪ ಉದ್ದ ಬಂದಿದೆ, ಅದಕ್ಕೆ ಕಟ್ಟಿ ಸ್ವಲ್ಪ ಹಿಂದೆ ಮೇಲೆಲ್ಲ. ಆ, ಹಾಗೆ ಇವತ್ತು ಕೂಡ ನೋಡಿ ಯಾವ ಥರ ಮಕ್ಕಳೆಲ್ಲ ಇದ್ದಾರೆ, ಯಾವ ಥರ ಮಕ್ಕಳು ಎಷ್ಟು ಚೂಟಿಯಾಗಿದ್ದಾರೆ, ಎಷ್ಟು ಆ, ಒಳ್ಳೆ ಎಷ್ಟೆಷ್ಟು ಟ್ಯಾಲೆಂಟ್ನ ಮಕ್ಕಳೆಲ್ಲ ಇದ್ದಾರೆ ಅಂತ. ಸೊ ಸಣ್ಣ ಸಣ್ಣ ಮಕ್ಕಳಿಗೆ ಲೈನ್ಸ್ ಡ್ರಾಯಿಂಗ್ ಬಗ್ಗೆ ಮೊನ್ನೆ ನಾನು ಹೇಳ್ಕೊಟ್ಟಿದ್ದೆ. ಯಾಕಂತ ಹೇಳಿದರೆ ಬೇಸಿಕ್ ಒಂದು ಎರಡನೇ ಮೂರನೇ ಮಕ್ಕಳಿಗೆ ಲೈನ್ಸ್ ಹಾಕಲಿಕ್ಕೆ ಪ್ರಾಪರಾಗಿ ಬರಲಿಲ್ಲ ಅಂತ ಹೇಳಿದರೆ ಡ್ರಾಯಿಂಗ್ ಮಾಡಲಿಕ್ಕೆ ತೀರಾ ಕಷ್ಟ ಆಗುತ್ತೆ. ಸೊ ಅವರಿಗೆ ಲೈನ್ಸ್ ಡ್ರಾಯಿಂಗ್, ಆಮೇಲೆ ಫೋರ್ತ್ ಫಿಫ್ತ್ ಸಿಕ್ಸ್ತ್ ಅವರಿಗೆ ಯಾಕಂತ ಹೇಳಿದರೆ ಪ್ರಾಜೆಕ್ಟ್ ಎಲ್ಲ ಇರ್ತದೆ ಅಂತ. ಸೊ ಪ್ರಾಜೆಕ್ಟಿಗೆಲ್ಲ A B C D fonts ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಫ್ರಂಟ್ ಪೇಜ್ ಬರಲಿಕ್ಕೆ. ಸೊ ಆ ಆ ಒಂದು ಕಾರಣದಲ್ಲಿ ನಾನು ಎ ಬಿ ಸಿ ಡಿ ಫಾಂಟ್ಸ್ಗಳನ್ನು ಬರೆಸಿ ಅದಕ್ಕೆ ಕಲರ್ ಮಾಡಿಸೋದಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಒಂದು ಶಾರ್ಪ್ ವರ್ಕ್ ಬರ್ತದೆ. ಆಮೇಲೆ ಅವರಿಗೂ ಅಷ್ಟೇ ನೇಚರ್ ಡ್ರಾಯಿಂಗ್ ಎಲ್ಲ ಮಾಡಿಸಿದ್ದೆ ನಾನು ಅದಕ್ಕೆ ಎರಡು ದಿವಸದಿಂದ. ತುಂಬ ಜನರಿಗೆ ಆಗಲಿಲ್ಲ ಮಾಡಲಿಕ್ಕೆ ಸಿಂಪಲ್ ನೇಚರ್ ಡ್ರಾಯಿಂಗ್ ಎಲ್ಲ. ಯಾಕಂತ ಹೇಳಿದರೆ ಶೇಡಿಂಗ್ ಬಗ್ಗೆ ಆಗಿರ್ಬೋದು, ಕಲರ್ಸ್ ಬಗ್ಗೆ ಆಗಿರ್ಬೋದು, ಅವರಿಗೆ ಅಷ್ಟು ಗೊತ್ತಿಲ್ಲ. ಸೊ ಇದರಲ್ಲಿ ನಾನು ಇವಾಗ first A B C D ಬರೆಸಿ ಅವರಿಗೆ ಬೇಸಿಕ್ ಕಲರ್ಸ್ ಬಗ್ಗೆ ಹೇಳಿಕೊಡ್ತಾ ಹೇಳಿಕೊಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಯಾಕಂತ ಹೇಳಿದರೆ ಬೇಸಿಕ್ ಕಲರಲ್ಲಿ ನಮಗೆ ತುಂಬಾ ಕಲರ್ಸ್ಗಳನ್ನು ಮಾಡ್ಬೋದು, ಹೇಗೆಲ್ಲ ಮಿಕ್ಸಿಂಗ್ ಮಾಡೋದು ಅಂತ ಹೇಳೋದ್ರ ಬಗ್ಗೆಯೂ ಮಾಹಿತಿ ಕೊಡ್ತೇನೆ. ಎಸ್, ಲೇಟ್ ಮಾಡೋದು ಬೇಡ, ಮತ್ತೆ ಬನ್ನಿ, ಮತ್ತೆ ಶಾಲೆಗೆ ಹೋಗುವ, ನಮ್ಮ ಸರ್ಕಾರಿ ಶಾಲೆಗೆ ಹೋಗುವ. ನಮ್ಮ ಸರ್ಕಾರ ಶಾಲೆ ನಮ್ಮ ಹೆಮ್ಮೆ. ನೋಡಿ ಗೈಸ್, ಅಲ್ಲಿ ಈಗ ಅಸೆಂಬ್ಲಿ ನಡೀತಾ ಇದೆ. ನಾನು ಬಂದು ಇಲ್ಲಿ ತಲುಪಿದ್ದೇನೆ, ಗಾಡಿಯಲ್ಲಿದೆ. ಸೊ ಅಲ್ಲಿ ಅಸೆಂಬ್ಲಿ ನಡೀತಿದೆ, ನಾನು ಹೋಗಲಿಲ್ಲ. ಯಾಕಂತ ಹೇಳಿದರೆ ಅಸೆಂಬ್ಲಿ ಆಗುವಾಗ ನಾನು ಹೋದರೆ ಅಲ್ಲಿ ಮಕ್ಕಳ ಮಕ್ಕಳ ಮೈಂಡೆಲ್ಲ ನನ್ನ ಕಡೆ ಡೈವರ್ಟ್ ಆಗುತ್ತೆ, ನನ್ನನ್ನೇ ನೋಡ್ತಾರೆ ಎಲ್ಲರೂ. ಸೊ ಅದಕ್ಕೆ ಎಸ್ ಶಾಲೆಗೆ ರೀಚ್ ಆಗ್ತೀವಿ. ನೋಡಿ ಶಾಲೆ ನೋಡ್ಬೋದು, ದಕ್ಷಿಣ ಕನ್ನಡ ಏರಿಯಾ ಜಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಉನ್ನತ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಬಂಡಾಡಿ. ಇಲ್ಲಿ ಇದು ನನ್ನ ಶಾಲೆ. ಇದು ಹೊಸ ಬಿಲ್ಡಿಂಗ್ ಆಗಿದ್ದು, ಇದು ಇಲ್ಲಿ ಹಳೆ ಬಿಲ್ಡಿಂಗ್ ಇಲ್ಲಿದೆ, ನೋಡ್ಬೋದು ನೀವು. ಎಸ್, ಶಾಲೆ ನೋಡ್ಬೋದು ಇಲ್ಲಿ. ಇದು ನಮ್ಮ ಸರ್ಕಾರಿ ಶಾಲೆ, ಇದು ಹಳೆಯ ಬಿಲ್ಡಿಂಗ್, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದು ನಾನು ನಾನಿರುವಾಗ ಇದು ಸಿಕ್ಸ್ ಸ್ಟ್ಯಾಂಡರ್ಡ್ ಇತ್ತು. ನೋಡಿ ಎಲ್ಲ ನಾನು ಇವಾಗ ಸಿಕ್ಸ್ ಸ್ಟ್ಯಾಂಡರ್ಡ್, ಈಗ ಎಷ್ಟನೇ ಕ್ಲಾಸ್? ಎಸ್, ಈಗ ನಮ್ಮ ಸ್ಟೂಡೆಂಟ್ ಅನ್ನು ನೀವು ನೋಡ್ಬೋದು. Yes, good morning. Yes, good morning, good morning. ಹಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಎಲ್ಲ ಕೂತ್ಕೊಳ್ಳಿ. ನಮ್ಮ ಫೇಮಸ್ ಸಿಂಗರ್ ಹೆಸರೆಂತ? ಸಿಂಗರ್ನ ಹೆಸರೆಂತ? ಹೆಸರೆಂತ ನಿಂದು? ಅನಾಸ್. ನಿಂದು ಭಯಂಕರ ಪದ್ಯ ಭಯಂಕರ ಹಿಟ್ಟಾಗಿದೆ ಅಲ್ಲಿ ಮನೆಯಲ್ಲೆಲ್ಲ. ನಮ್ದು ಹೋಮ್ವರ್ಕ್ ಎಲ್ಲ ಮಾಡಿದ್ದೀರಾ? ಹೋಮ್ವರ್ಕ್ ಕಲರ್ ಕೊಟ್ಟಿದ್ದೀರಾ? ಕಲರ್ ಯಾರೆಲ್ಲ ಕೊಡ್ಲಿಲ್ಲ ಕಲರ್? ಹಾ, ಈಗ ಕೊಡಿ ಬೇಗ ಬೇಗ. ಇದಿಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಸೌಂಡ್ ಮಾಡ್ಲಿಕ್ಕಿಲ್ಲ, ಕರಿಬೇಡಿ ಯಾರು ಕೂಡ. ಯಾಕೆ? ಹಾ, ಹೋಗಿ ತನ್ನಿ ತನ್ನಿ ತನ್ನಿ. ಹಾ, ಫ್ಯಾನ್ ಹಾಕಿ. ಹಾ, ಸೂಪರ್. ರಜೆ ತಾಯಿ, ರಜೆ ಕೊಡ್ದಾಯಿ, ರಜೆ ಹೇಗೆ ಏರಿಗೆ ಹಂಗಿದೆ ಬೇಡ, ಏರಿಗೆ ಮದ್ಮೆ ಅಂದ. ಸರಿ ಸರಿ, ಪೊಲ್ಲೆ ಮಲ್ಬುಲೆ ಮಲ್ಬುಲೆ ಅವ ಬ್ರೌನ್ ಬ್ರೌನ್. ನೋಡಿ ಮಕ್ಕಳು ಈ ಥರ ಎಲ್ಲ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. ಇನ್ನೂ ಕೆಲವು ಮಕ್ಕಳು ಬರಲಿಲ್ಲ. ಸೊ ಬಂದ ಮೇಲೆ ನಾನೆಲ್ಲ ವಿಡಿಯೋ ತೋರಿಸ್ತೇನೆ. ಓ ನೋಡ, ವಾವ್, ತೋರಿಸ್ಬೇಕಿಲ್ಲಿ, ತೋರಿಸಿ. ನಾಚಿಕೆ ಆಯ್ತು, ನಾಚಿಕೆ ಆಯ್ತು. ಸೊ ಇವತ್ತು ಸಣ್ಣ ಸಣ್ಣ ಮಕ್ಕಳಿಗೆ ನೋಡಿ ಹೀಗೆ ಕ್ಯಾರೆ ಸಿಂಪಲ್ ಆಗಿ ಹೀಗೆ ಮೊಲ ಮಾಡೋದು ಹೇಗೆ ಅಂತ ಪಾಪ ಒಂದನೇ ಕ್ಲಾಸ್ನ ಮಕ್ಕಳಿಗೆಲ್ಲ ಸೊ ಹೇಳಿಕೊಡ್ತಾ ಇದ್ದೇನೆ. ತೋರಿಸು. ಆಮೇಲೆ ದೊಡ್ಡವರಿಗೆ ಎ ಟು ಝೆಡ್ ವರೆಗೆ ಡಬಲ್ ಕೌಂಟಲ್ಲಿ ಕೌಂಟ್ ಮಾಡೋದು, ಅದು ಫಿನಿಶ್ ಆಗಲಿಲ್ಲ. ಸೊ ಫಿನಿಶ್ ಆದಮೇಲೆ ಎಲ್ಲ ಹೇಳೋದು. ಇವರನ್ನು ನೋಡಿ, ಒಂದನೇ ಕ್ಲಾಸ್ ಅಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ? ಹಾಂ, ಹೇಗೆ ಆಗ್ತದೆ ಡ್ರಾಯಿಂಗ್? ಖುಷಿ ಆಗ್ತದಾ? ಖುಷಿ ಆಗ್ತದಾ? ಹಾಂ, ಮನೇಲಿ ಮಾಡ್ತೀರಾ? ಮಾಡ್ತೀರಾ? ಎಸ್, ಹೋಗಿ. ಹಾಂ, ನಿಮ್ಮ ಹೆಸರೆಂತ? ಅನ್ವಿ. ನಿಮ್ದು? ಆದ್ಯಶ್ರೀ, ಆದ್ಯ, ತನ್ವಿ, ಶಿಫಾ.
ಶಿಲ್ಪ,
ನಾಚಿಕೆ ಆಗ್ತದ ಶಿಫಾನಿಗೆ? ಹಾಂ, ನಿಂದು?
ದಿಯಾ, ದಿಯಾ,
ನಿಜ ಜೋರ್ವನ್ ಡಿಯಾನ್. ನಿಂದು?
ಉಶ್ವಿತ್, ಆಯುಷಿ, ಜಸ್ವಿಕಾ.
ನಿಂದು? ಅದ್ಯಾರು ಓಡಿದ್ದು? ಜಸ್ವಿಕಾ. ನೀವೆಂತ ಮಾಡೋದು ಇಲ್ಲಿ? ಡ್ರಾಯಿಂಗ್ ಮಾಡ್ಲಿಕ್ಕಿಲ್ಲ ನಿಮಗೆ? ಮತ್ತೆ ಇಲ್ಲಿ ಎಂತ ಮಾಡೋದು?
ಹಾ, ಇಲ್ಲಿ ಎಂತ ಮಾಡುದು? ಜಸ್ವಿಕ ಬಂದು, ಜಸ್ವಿಕ ಹೋಗಿ ಡ್ರಾಯಿಂಗ್ ಮಾಡಿ. ಇನ್ನು ಅಲ್ಲೆಂತ ಅದ? ಅಲ್ಲೆಂತ ಅದದ್ದು? ಈ ಮಾಡು, ಈ ಮಾಡು, ಈ ಮಾಡ, ಈ ಮಾಡ. ಎಂತ ಅದು ಅಲ್ಲು ಹೋಗಿದ ಪುರಿ ತಿಂದದ? ಹಾ, ನಿಂದೆಂತ ಅದು? ಅಲ್ಲಿಲ್ಲ. ಹಾ ಸರಿ, ಚಂದ ಆಯ್ತು, ಚಂದ ಆಯ್ತು. ನಿಂದು ಆರು ಸರಿ ಆಗ್ಲಿಲ್ಲ, ಸರಿ ಆಗ್ಲಿಲ್ಲ ಆರು. ಹ್ಮ್ ಹಾ ಸರಿ ಆಯ್ತು, ಸರಿ ಆಯ್ತಲ್ಲ, ಚಂದ ಆಯ್ತು, ಚಂದ ಆಯ್ತು. ಇವತ್ತು ಹೇಗಾಯ್ತು ಕ್ಲಾಸ್? ಹೇಗಾಯ್ತು? ಖುಷಿ ಆಯ್ತಾ? ಹಾ, ಖುಷಿ ಆಯ್ತಾ?
ಕೊಡ್ಬೇಕಾ?
ಮೈಂಡ್ ಕೊಡ್ತೀರಾ? ಉಂಟಾ ಮೈಂಡ್ ತಂದಿದ್ದೀರಾ? ಹಾ ಕೊಡಿ. ಹಾ ಸರ್, ಕರೆಕ್ಟ್ ಆಯ್ತಾ ನಿಮ್ ನೋಡ, ತಗೊಂಡು ಬನ್ನಿ. ನಿಮ್ದು ಯಾವುದು ಸರಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಎಕ್ಸ್ ಸರಿ ಆಗ್ಲಿಲ್ಲ. ಈಗ ಕೊಡುವ, ಕೊಡುವ, ಕೊಡುವ. ಝೆಡ್ ಸರಿ ಆಗ್ಲಿಲ್ಲ, ತುಂಬಾ ಒಟ್ರಾಸಿ ಮಾಡಿದ್ರಲ್ಲ. ಎಸ್ ಸರಿ ಆಗ್ಲಿಲ್ಲ. ಒಮ್ಮೆ ಮೋನಿಕಾ ಅಕ್ಕನ ಹತ್ರ ಹೋಗಿ, ಮೋನಿಕಾ ಅಕ್ಕನ ಹತ್ರ.
ತಂದಿದ್ದಾರಂತೆ, ಬ್ರಷ್ ತಂದಿಲ್ಲ ಅಂತ.
ಹಾ ಯಾರು? ಹಾ ಮತ್ತೆ ನೋಡುವ, ನಾನು ಕೊಡ್ತೇನೆ. ಫೀಸ್ ಕೊಡುವ, ಕೊಡುವ, ಹೇಳು. Wow, super super. ಮಧ್ಯಾಹ್ನ ಬನ್ನಿ, ಮಧ್ಯಾಹ್ನ ಈಗ ಹೋಗಿ ಆಯ್ತಾ? ಮಧ್ಯಾಹ್ನ ಅನಾಜ್ರವರ ಹಾಡು ಇದೆ. ಎಸ್, ಹೋಗಿ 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 ಕ್ಲಾಸಿಗೆ ಹೋಗಿ. ಎಲ್ಲ ಗಂಟೆ ಎಷ್ಟಾಯ್ತು ಈಗ? ಹಾ ಫೀಸ್ ಕೊಡ್ತೇ ಕೊಡ್ತೇನೆ. ಮನಸ್ಸಂಡ ಊಟ ಆಯ್ತಾ? ಅಲ್ಲೆಲ್ಲಿ ಹೋದದ್ದು ತೋರಿಸು.
ಹೋಗಿಲ್ಲ.
ಹಾ ಎಂತ ಎಂತ ಅಲ ಅಲಗಾಡ್ತಾ ಉಂಟಾ? ತೋ ನೋಡು, ನೋಡೊಮ್ಮೆ ನೋಡುವನಾ? ಈ ಮಾಡು ಮಾಡು. ನೀವೆಲ್ಲ ಎಷ್ಟನೇ ಕ್ಲಾಸ್?
ಒಂದು ಎರಡು ಮೂರು.
ಹಾ
ಒಂದು ಎರಡು ಮೂರು.
ನಲ್ಲಿಕಾಲಿಯ ಇದು? ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಮಾ? ಇಂಗ್ಲೀಷ್ ಮೀಡಿಯಮ್ ಸೇರ್ಲಿಲ್ಲ ನೀವು ಯಾಕೆ? ಹಾ ಯಾಕೆ ಸೇರ್ಲಿಲ್ಲ ನೀನು? ಕನ್ನಡ ಮೀಡಿಯಮಾ? ಸರಿ, ಹೋಗ್ತೇನೆ, ಬಾಯ್.
ಬಾಯ್.
ಅನ್ನಿ ಮಗ, ಬಾಯ್ ಬಾಯ್. ಎಂತ ಮಾಡುದು? ಹಾ ಎಂತ ಮಾಡುದು? ಹಾ
ಅವ್ರು
ಹೋವರೆ ಬಿಡ.
ಮೇಡಮ್.
ಬೊಕ್ಕ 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 ಬೊಕ್ಕ. ಅನಾಜ್ರವರು ಆಗಮನ. ಎಂಜ ಬುತ್ತಾರೆ? ಕೂಲಿದುಗ ಕೂಲಿದುಗ.
ಆ ಒಬ್ಬ ನನ್ನ ಈಚೆ ನಿಲ್ಲಿದ ಹೀಗೆ, ಆ ಅವ ಹೀಗೆ ಇದ್ದಿದ್ದು, ಆ ಮತ್ತೆ ಇನ್ನೊಬ್ಬ ಹೀಗೆ ಮಾಡಿದ, ಆ ಇನ್ನೊಬ್ಬ ಹೀಗೆ ಮಾಡಿದ, ನೀವು ಹೀಗೆ ಮಾಡುವಾಗ ಉಂಟಲ್ಲ, ನೀವು ಅವನ ಕೈಗೆ ಉಬ್ಬಿ ಹಾ
ಹ್ಮ್ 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 ಹಾ ನೋಡಿದ್ಯಾ? ಹಾ ಮನ್ ಬಾ ಬಾ ನೋಡಿದ್ಯಾ ಅದೆಲ್ಲ?
ಕೈಗುಬ್ಬಿದ್ದು. ಹಾ
ಹಾ ಹಾಗೆ ಎಂತದ ಎಂತ ನೆಗಡು ನಾಚಿ ಆಗ್ತದೆ ನಿಂಗೆ?
ಹ್ಮ್
ಹ? ಎಂತ ನಾಚಿಕೆ ಆಗುದು?
ಅದು ಫೋಟೋ ತೆಗಿಯುವಾಗ ಅಷ್ಟೇ. ಎಲ್ಲರೂ ಬಂದ್ರು.
ಎಲ್ಲ ನಾಚಿ ಎಲ್ಲ ಹೋಗಿ ಈಗ ಬೈತಾರೆ ಈಗ ಬಂದ್ರೆ ಟೀಚರ್.
ಯೂಟ್ಯೂಬ್ ಅಲ್ಲಿ ಯಾಕೆ ನಾವು ನಿನ್ನೆಂದು ಇವತ್ತು ಅಣ್ಣ ನಿನ್ನೆಂದು ಎಲ್ಲಿಯ ವಾಲ್ಟ್ ನಾವು ಯಾವಾಗ ಎಲ್ಲಿಯ ಕೂತ್ಕೊಳ್ಳುದು
ಹ್ಮ್ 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 ಯಾಕೆ ಇವೇ ಒಂದಲ್ಲ ನಮ್ಮ ಎಂತ ಹೆಸರು?
ಹಾ
ಡಿಯ ಡಿಯಾನ್
ಚಿಕ್ಕ ಜಡ್ಡಿ ಅವ.
ಚಡ್ಡಿ, ಚಿಕ್ಕ ಚಡ್ಡಿ ಅವ ಶಾಲೆಯಲ್ಲಿ. ಚಡ್ಡಿ ಚಡ್ಡಿ ದೊಡ್ಡ ಹಾಕ್ಬೇಕು ಮೇಡಿ. ಏನು
ಓ ಇವ ಪ್ಯಾರ್ಲೆ ತಂದಲ್ಲ.
ಎಲ್ಲಿಂದ ಶಾಲೆ ಇದೆಲ್ಲ ತರ್ಲಿಕ್ಕೆ ಎಲ್ಲ ಮಾರೆ ಪೇರಲೆಲ್ಲ ವಿಡಿಯೋ ಮಾಡ್ತಿದ್ದೇನೆ ನಾನು, ಎಲ್ಲ ಗೊತ್ತಾದ್ರೆ ಟೀಚರ್ ನೋಡಿದ್ರೆ. ಇವನು ಪೇರಲ ತಂದ ಶಾಲೆಗೆ ಟೀಚರ್. ಡಿಯಾನ್ ಚಡ್ಡಿ ಡಿಯಾನ್, ನೀ ಎಂತ ನಗಾಡುದು?
ಆ ಇವೊಬ್ಬ ಓಡ್ಕೊಂಡು ಬಂದ ಪ್ಯಾರ್ಲೆ ತಿನ್ಕೊಂಡು.
ಯಾರು ಡಿಯಾನ್?
ಇವ ಮರದಡಿಯಲ್ಲಿ
ಕೂಲಿ ದಾನೆ ಆತನ ಕೂಲಿ? ಹಾ ಕೂಲಿ ದಾನೆ ಆತನ?
ಇವರ ಇರುವೆ ಕಚ್ಚಿನ
ಇವನ ಅಲ್ಲೇ ಎಂತದ? ಅವನ ಅಲ್ಲೇ ಎಂತದದ್ದು?
ಅವನ ಅಲ್ಲಾಗೇನೆ ಚಿಕ್ಕ ಇರುವಾಗ
ನಿನ್ನಲ್ಲಿ ಎಂತದ ಕಪ್ಪಾಗಿದೆ ಒಂದು ನೋಡ. ಈ ಮಾಡು ಈ ಮಾಡು ಈ ಮಾಡು ಕಪ್ಪಾಗಿದೆ ಒಂದು ಎಂತದ ಅದು?
ಅದಾಗೇನೆ ಅದು ಚಾಕ್ಲೇಟ್ ತಿಂದು ಬಿರಿಯಾನಿ ತಿಂದಷ್ಟೇ.
ಆ
ಕ್ಯಾಲ್ಸಿಯಂ ಕಮ್ಮಿ ಆಗಿದೆ ಅಂತ ಹೇಳಿ ಮಾರ್ರೆ.
ಎಸ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಚೇತ ಬೆಳೆದು ನಿಂತನು ಪುಟ್ಟ ರಾಜ ಕವಿ ಪ್ರಭಾಕರ. ಕಣ್ ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕುತ್ತಿರುವವರು ಹಲವು ಜನ, ಇರದೇ ಇದ್ದರು ಇದ್ದಂತಿಹರು ಸಾಧಕರಾಗಿ ಕೆಲವು ಜನ ಕೆಲವು ಜನ. ಅರಳದ ಮಲ್ಲಿಗೆ ನಗುತ್ತಿದೆ ಮೆಲ್ಲಗೆ, ದಂಡನವಿಲ್ಲದ ಜೀವಂತಿದೆ ಕೈಗೆ, ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣದ ಸೇರದೆ ಕಣ್ ಇಷ್ಟೇ.
ಅಷ್ಟೇವಾ? ಏ ಬೋ, ನೀವೆಂತ ಅಷ್ಟೇ? ನಾಳೆ ಫುಲ್ ಅಲ್ಲಿ ಹೇಳ್ಬೇಕು. ಹಾ.